ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ಈ ಮಾಸದಲ್ಲಿ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟರವರೆಗೂ ಇರುವಂತಹ ಮತ್ತು ಈ ಸಿಂಹರಾಶಿಯಲ್ಲಿ ಆಗುವಂತಹ ಕುಜ ಮತ್ತು ಕೇತು ಇವರಿಬ್ಬರ ಸಂಯೋಗ ಮಿಲನ ಅಂತ ಹೇಳ್ಬೋದು, ಇವರಿಬ್ಬರ ಸಂಚಾರ ಅಂತ ಹೇಳ್ಬೋದು. ಕೆಲವೊಂದು ವಿಷಯಗಳಲ್ಲಿ ಈ ದ್ವಾದಶ ರಾಶಿಗಳಲ್ಲಿ ಅವರು ಸಂಚಾರ ಮಾಡ್ತಾ ಇರುವಂತಹ ಭಾವಸ್ಥಾನ ಫಲಗಳ ಮೇಲೆ ಕೆಲವೊಂದು ರಾಶಿಯವರು ಕೆಲವೊಂದು ವಿಷಯಗಳ ಮೇಲೆ ತುಂಬ ಹುಷಾರಾಗಿರಬೇಕಾಗುತ್ತೆ, ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಸ್ವಾಭಾವಿಕವಾಗಿ ಎರಡೂ ಗ್ರಹಗಳು ಕೂಡ ಶತ್ರುತ್ವದಿಂದ ಕೂಡಿರುವಂತಹ ಪಾಪಗ್ರಹಗಳು. ಅದೇ ರೀತಿ ರವಿ ಅಧಿಪತಿ ಆಗಿರುವಂತಹ ಸಿಂಹರಾಶಿಯಲ್ಲಿ ಸಂಚಾರ ಮಾಡ್ತಾ ಇರೋ ವಿಷಯದಿಂದ ನೋಡುವುದಾದರೆ ಮುಖ್ಯವಾಗಿ ಕುಂಭರಾಶಿಯವರಿಗೆ ಯಾವ ರೀತಿ ಫಲಗಳು ಉಂಟಾಗುತ್ತೆ, ಯಾವ ಸ್ಥಾನದಲ್ಲಿ ಇವರು ಯಾವ ರೀತಿ ಫಲಗಳನ್ನು ನೀಡ್ತಾ ಇದ್ದಾರೆ ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ತಿಳಿಸೋದಕ್ಕೆ ಮತ್ತು ಮುಂಜಾಗ್ರತೆ ಕ್ರಮಗಳು ತಗೋಬೇಕಾಗಿರುತ್ತೆ. ಯಾವ ಪರಿಹಾರಗಳನ್ನು ಈ ಐವತ್ತೊಂದು ದಿನಗಳ ಕಾಲ ನೀವು ಪಾಲನೆ ಮಾಡಿದರೆ ಆಗುವಂತಹ ಮತ್ತು ಗೋಚಾರವಾಗುವಂತಹ ಅಥವಾ ಬರುವಂತಹ ಕೆಲವೊಂದು ವಿಷಯಗಳಲ್ಲಿ ನಿಮ್ಮನ್ನು ನಮ್ಮನ್ನು ನಾವು ಯಾವ ರೀತಿ ಈ ದೋಷದಿಂದ ಪಾರಾಗಬಹುದು ಅನ್ನುವಂತಹ ವಿಷಯಗಳನ್ನು ಈ ವಿಡಿಯೋ ಮುಖಾಂತರ ಪ್ರತ್ಯೇಕವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದರ ಜೊತೆಗೆ ಈ ಹಣಕಾಸಿನ ತೊಂದರೆ ಇರುವಂತಹ ಸಂದರ್ಭಗಳಲ್ಲಿ ಸಾಲಗಳ ಸಮಸ್ಯೆ ಬಂದಿರುವಂತಹ ಆದಾಯವು ಯಾವುದೇ ವಿಷಯಕ್ಕೆ ನಿಮಗೆ ಅನುಕೂಲವಾಗ್ತಾ ಇಲ್ಲ ಅನ್ನುವಂತಹ ಕೆಲವು ಸಂದರ್ಭಗಳಲ್ಲಿ ಈಗ ಯಾಕೆ ನಮಗೆ ಲಕ್ಷ್ಮಿ ಅನುಗ್ರಹ ಆಗ್ತಾ ಇಲ್ಲ, ಅದಕ್ಕೆ ನಿಮ್ಮ ಮನೆಯಲ್ಲಿರುವಂತಹ ಈ ಪೂಜೆ ಪುನಸ್ಕಾರಗಳಾಗಿರ್ಬೋದು, ಮನೆಯಲ್ಲಿರುವಂತಹ ಕೆಲವೊಂದು ವಿಷಯಗಳು ಅಂದರೆ ಶುಚಿಯಿಂದ ಪ್ರತಿದಿನವೂ ದೀಪಾರಾಧನೆಯನ್ನು ಮಾಡುತ್ತಾ ಸಾಕಷ್ಟು ದೇವರುಗಳಿಗೆ ಹರಕೆ ಹೊತ್ತುತ್ತಾ ಆದ್ರೂ ಕೆಲವೊಂದು ವ್ಯಕ್ತಿಗಳಿಗೆ ಈ ಹಣಕಾಸಿನ ತೊಂದರೆ ಅನ್ನೋದು ಕಾಡ್ತಾ ಇರುತ್ತೆ. ಆದ್ದರಿಂದ ಮತ್ತಷ್ಟು ಅದಕ್ಕೆ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಬೇಕಾಗಿರುತ್ತೆ. ಕೆಲವೊಂದು ವಿಷಯಗಳಲ್ಲಿ ಈ ಕೆಲವೊಂದು ವಸ್ತುಗಳ ಮುಖಾಂತರ ಶ್ರೀ ಮಹಾಲಕ್ಷ್ಮೀ ದೇವಿಯ ಆಕರ್ಷಣೆ ಅನ್ನೋದಕ್ಕೆ ಪ್ರತ್ಯೇಕವಾಗಿ ಕೆಲವು ವಸ್ತುಗಳಿಗಿರುತ್ತೆ. ಆ ವಸ್ತುಗಳು ಅದು ಮುಖ್ಯವಾಗಿ ನವವಿಧವಾದ ಒಂಬತ್ತು ರೀತಿಯ ಮುಖ್ಯವಾದ ವಸ್ತುಗಳನ್ನು ಸೇರಿಸಿ ಈ ಪ ವೀಕ್ಷಕರಿಗೆ ಅನುಕೂಲವಾಗಿರು ಆಗಿರಲಿ ಅಂತ ಶ್ರೀ ಮಹಾಲಕ್ಷ್ಮಿ ಆಕರ್ಷಕ ಸಂಗ್ರಹ ಕಿಟ್ನ ರೂಪದಲ್ಲಿ ಈ ನಿಮಗೆ ನೀಡಲಾಗುತ್ತದೆ. ತುಂಬ ಜನ ಆರ್ಡರ್ಸ್ ಮಾಡ್ತಾ ಇದ್ದಾರೆ, ತುಂಬ ಅವ್ರ ಧನ್ಯವಾದಗಳು. ಅವರು ಕೂಡ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ಅಭಿಪ್ರಾಯವನ್ನು ತಿಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಆಸಕ್ತಿ ಇದ್ದವರು ಈ ಕೆಳಗಡೆ ಇರುವಂತಹ ಡಿಸ್ಕ್ರಿಪ್ಷನಲ್ ನಂಬರ್ಗೆ ನಿಮ್ಮ ಆರ್ಡರನ್ನು ನೀಡಬಹುದು. ಈ ವಿಷಯಗಳನ್ನು, ಈ ವಸ್ತು ಸಂಗ್ರಹವನ್ನು ನಿಮ್ಮ ಅಂಗಡಿ ಮುಂಗಟ್ಟುಗಳಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಪ್ರತಿನಿತ್ಯವೂ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಧ್ಯಾನ ಮಾಡುತ್ತಾ ನಿಷ್ಠೆಯಿಂದ ನಿಮ್ಮ ನೀವು ಇವು ಆರಾಧನೆ ಮಾಡಿದರೆ ಖಂಡಿತ ಕೆಲವೇ ದಿನಗಳಲ್ಲಿ ನಿಮ್ಮ ಸಂ ಸಮಸ್ಯೆಗಳಿಗೆ ಒಂದು ಸೂಕ್ತ ಪರಿಹಾರ ಅನ್ನೋದು ಸಿಗುವುದಕ್ಕೆ ಅನುಕೂಲವಾಗಿರುತ್ತೆ ಅಂತ ಹೇಳ್ತಾ ಈ ವಸ್ತುವನ್ನು ನಿಮ್ಮದಾಗಿಸಿಕೊಳ್ಳಿ, ಆದಷ್ಟು ಬೇಗ ಆರ್ಡರ್ ಮಾಡಿ ಅಂತ ಹೇಳ್ತಾ, ಕುಂಭರಾಶಿಯವರಿಗೆ ಈ ವಿಡಿಯೋ ಮುಖಾಂತರ ನಾವು ನೋಡುವುದಾದರೆ ಈ ಜುಲೈ ಏಳ ಅಂದರೆ ಜೂನ್ ಏಳರಿಂದ ಜುಲೈ ಇಪ್ಪತ್ತೆಂಟು ಐವತ್ತೊಂದು ದಿನಗಳ ಕಾಲ ಕುಜ ಕೇತು ಸಂಚಾರ ಸಪ್ತಮ ಭಾವದಲ್ಲಿ, ಏಳನೇ ಭಾವದಲ್ಲಿ ಮುಖ್ಯವಾಗಿ ಕುಂಭರಾಶಿಯವರಿಗೆ ಈ ಕುಜಕೇತು ಸಂಚಾರ ಅನ್ನೋದು ನಡೀತಾ ಇರುತ್ತೆ. ಕುಜಕೇತು ಸಂಚಾರದ ಬಗ್ಗೆ ಯಾಕೆ ಇಷ್ಟೊಂದು ಭಯಾನ ಅಂದರೆ ಇದು ಒಂದು ವಿಸ್ಫೋಟಕವಾಗಿರುವಂತಹ ಮಿಲನ ಆಗಿರುತ್ತೆ. ಯಾಕಂದರೆ ಕುಜ ಕೇತು ಈ ಎರಡೂ ಕೊಡುವಂತಹ ಕಾರಕತ್ವಗಳನ್ನು ನಾವು ಒಮ್ಮೆ ಪರಿಶೀಲನೆ ಮಾಡಿದರೆ ಕುಜ ಮಂಗಳ ಅಂಗಾರಕ ಅಂತ ಏನು ನಾವು ಹೇಳ್ತೀವೋ ಇವರಿಗೆ ಇವರು ಬಂದು ನಮ್ಮಲ್ಲಿ ಒಂದು ಶಕ್ತಿಯನ್ನು ನೀಡುವುದಕ್ಕೆ, ನಮ್ಮಲ್ಲಿ ಆವೇಶ, ಉದ್ರಿಕ್ತ ಮತ್ತು ಕೋಪವನ್ನು ನೀಡುವುದರಲ್ಲಿ ಮುಖ್ಯವಾಗಿ ಹೋರಾಟಗಳು, ಕೆಲವೊಂದು ಸಮಸ್ಯೆಗಳು, ಸಂಘರ್ಷಣೆಗಳು ನಡೆಯುವಂತಹ, ವಾಗ್ವಿವಾದಗಳು ನಡೆಯುವಂತಹ, ಒಂದು ಹಿಂದೆ ಮುಂದೆ ನೋಡಿದರೆ ಕ್ಷಣಿಕಾವೇಶದಲ್ಲಿ ಕೆಲವೊಂದು ವಿಷಯಗಳಲ್ಲಿ ಮುಂದೆ ನುಗ್ ಮುನ್ನುಗ್ಗುವಂತಹ ವಿಷಯಗಳಿಗೆ ಯುದ್ಧಕ್ಕೆ ಕಾರಕತ್ವರಾಗಿರ್ತಾರೆ ಕುಜಮಹಾಶಯ. ಅದರ ಜೊತೆಗೆ ಕೇತುವಿನ ಸಂಚಾರ ಅನ್ನುವುದು ನೋಡುವುದಾದರೆ ಇದು ಬಂದು ಒಂದು ನಾವು ಮಾಡ್ತಾ ಇರುವಂತಹ ಒಂದು ಸಂಬಂಧಗಳಲ್ಲಿ ಆಗಿರಬಹುದು, ಅಥವಾ ಕೆಲವೊಂದು ಜೀವನದಲ್ಲಿ ಒಂದು ವೈರಾಗ್ಯಕ್ಕೆ ಮತ್ತು ಡಿಸ್ಕಂಫರ್ಟ್ನೆಸ್, ಅಸೌಕರ್ಯಗಳನ್ನು ಪಡೆಯುವುದಕ್ಕೆ ನಮ್ಮಲ್ಲಿ ಆಗುವಂತಹ ಒಂದು ಫ್ರಸ್ಟ್ರೇಷನ್ ಆಗಿರ್ಬೋದು, ಡಿಪ್ರೆಷನ್ ಆಗಿರ್ಬೋದು, ಇತ್ಯಾದಿ ವಿಷಯಗಳಿಗೆ ಈ ಕೇತು ಕಾರಕತ್ವನಾಗಿರ್ತಾರೆ. ಆದ್ದರಿಂದ ಈ ಎರಡೂ ಗ್ರಹಗಳು ಶತ್ರುತ್ವದಿಂದ ಕೂಡಿರುವಂತಹ ಎರಡೂ ಪಾಪಗ್ರಹಗಳು ರವಿ ಅಧಿಪತಿಯಾಗಿರುವಂತಹ ಸಿಂಹರಾಶಿಯಲ್ಲಿ ಸಂಚಾರ ಅನ್ನುವುದು ಕೆಲವೊಂದು ವಿಷಯಗಳಲ್ಲಿ, ಕೆಲವೊಂದು ರಾಶಿಗಳಲ್ಲಿ ತಪ್ಪದೆ ಕೆಲವೊಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಆದ್ದರಿಂದ ಕುಂಭರಾಶಿಯವರಿಗೆ ಸಪ್ತಮ ಭಾವ, ಸಪ್ತಮ ಭಾವ ಅಂದ್ರೇನೆ ನಮಗೆ ಕಳತ್ರ ಭಾವ. ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿಯರು ಒಬ್ಬನ್ನೊಬ್ಬರು ಅರ್ಥ ಮಾಡಿಕೊಳ್ಳುವಂತಹ ವಿಧಾನ ಆಗಿರ್ಬೋದು. ದಾಂಪತ್ಯ ಜೀವನದಲ್ಲಿ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಾಗಿರುತ್ತೆ. ಮತ್ತು ಈ ಐವತ್ತೊಂದು ದಿನಗಳ ಕಾಲ ಯಾವ ರೀತಿ ಇರುತ್ತೆ ಕುಂಭರಾಶಿಯವರಿಗೆ ಅನ್ನೋದು ಈಗ ನಿಮ್ಮ ಜೀವನ ಸಂಗಾತಿ ಈಗ ಗ ಪುರುಷರಾಗಿರಲಿ ಸ್ತ್ರೀಯರಾಗಿರಬಹುದು, ಅವರ ಲೈಫ್ ಪಾರ್ಟ್ನರ್ ವೈವಾಹಿಕ ಜೀವನದಲ್ಲಿ ಅವರ ಗಂಡ ಆಗಿರ್ಬೋದು, ಅವರ ಪತ್ನಿ ಆಗಿರ್ಬೋದು, ಪತಿ ಆಗಿರ್ಬೋದು, ಸ್ವಲ್ಪ ಈ ಸಂದರ್ಭದಲ್ಲಿ ಸ್ವಲ್ಪ ಅರೋಗೆಂಟಾಗಿ ಅಗ್ರೆಸಿವ್ ಆಗಿ ಪ್ರತಿಯೊಂದು ವಿಷಯದಲ್ಲಿ ಕೋಪದಿಂದ ಆವೇಶದಿಂದ ಕೆಲವೊಂದು ವಿಷಯಗಳನ್ನು ನಡ್ಕೊಳ್ಳೋದಕ್ಕೆ ಕಾರಣಕರ್ತರಾಗಿರ್ತಾರೆ. ಕೋಪ, ಆವೇಶ, ಫ್ರಸ್ಟ್ರೇಷನ್, ಹೊರಗಡೆ ಎಷ್ಟೋ ಸಮಸ್ಯೆಗಳು, ಮಾನಸಿಕವಾಗಿ ಎಷ್ಟೋ ಚಿಂತೆಗಳು. ಆ ಸಂದರ್ಭದಲ್ಲಿ ಯಾರ ಮೇಲೆ ಈಗ ಸಾಧಾರಣವಾಗಿ ನಮ್ಮ ಗೃಹಗಳಲ್ಲಿ ಹೊರಗಡೆ ಇರುವಂತಹ ಫ್ರಸ್ಟ್ರೇಷನ್ನ ಬೇರೆಯವ್ರ ಯಾರಾದರೂ ಮೇಲೆ ಹಾಕಿದ್ರೆ ಸುಮ್ಮನೆ ಇರ್ತಾರ? ಆಗಲ್ಲ. ಆದ್ದರಿಂದ ಮನೆಯಲ್ಲಿ ಈ ರೀತಿ ಫ್ರಸ್ಟ್ರೇಷನ್ ನೇಚರ್ ಮಾಮೂಲಿ ಸಾಧಾರಣವಾಗಿ ನಡೀತಾ ಇರುತ್ತೆ ಅಂದ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಈ ಸಂದರ್ಭದಲ್ಲಿ ಒಂದು ಪ್ರಕೋಪಕ್ಕೆ, ಒಂದು ವಿಸ್ಫೋಟನಕಾರಿಯಾಗಿರುವಂತಹ ಒಂದು ಕೋಪ, ಆವೇಶಗಳು, ಅಗ್ರೆಸಿವ್ನೆಸ್ ನಿಮ್ಮ ಗೃಹದ ವಾತಾವರಣದಲ್ಲಿ ಕೆಲವೊಂದು ಸಂಬಂಧಗಳನ್ನು ಡಿಸ್ಟರ್ಬ್ ಮಾಡ್ಬೋದು, ಕೆಲವೊಂದು ಮಾನಸಿಕ ವಿಷಯಗಳಲ್ಲಿ ಆತಂಕವನ್ನು ಮೂಡಿಸುವುದು. ಆದ್ದರಿಂದ ನಿಮ್ಮ ಸಂಗಾತಿಯೊಂದಿಗೆ ನೀವು ಮಾತನಾಡುವಂತಹ ಸಂದರ್ಭಗಳಾಗಿರ್ಬೋದು, ವ್ಯವಹಾರ ಅಂದರೆ ಕೆಲವೊಂದು ವಿಷಯಗಳನ್ನು ಹೇಳ್ಕೊಳ್ಳುವಂತಹ ಸಂದರ್ಭಗಳಾಗಿರ್ಬೋದು, ತುಂಬ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನವಿರಲಿ. ಏಕೆಂದರೆ ಒಂದು ಮಾತು ಆಡಿದ್ರೆ ಸಾಕು, ಮುತ್ತು ಒಡೆದ್ರೆ ಸಾಕು ಅನ್ನೋ ರೀತಿಯಲ್ಲಿ ಸಂಬಂಧಗಳಲ್ಲಿ ಬಿರುಕು ಮೂಡುವುದಕ್ಕೆ, ಸಂಬಂಧಗಳ ವಿಚ್ಛಿನ್ನಕ್ಕೆ ಮಾತುಗಳೇ ಕಾರಣ. ಆದ್ದರಿಂದ ಈ ಐವತ್ತೊಂದು ದಿನಗಳ ಕಾಲ ಮತ್ತು ಮತ್ತು ಕುಜ ಕೇತು ಸಂಚಾರ ಮಾಡ್ತಾ ಇರುವಂತಹ ಈ ಸಂದರ್ಭದಲ್ಲಿ ಸ್ವಲ್ಪ ಅಹಂಕಾರ, ಕೋಪ, ಫ್ರಸ್ಟ್ರೇಷನ್ ಅನ್ನುವುದು ಜಾಸ್ತಿ ಇರುತ್ತೆ. ಏನೋ ಒಂದು ರೀತಿ ಅಸಮಾಧಾನ, ಏನೋ ಒಂಥರ ವೈರಾಗ್ಯ, ಯಾಕೆ ಬೇಕು ಈ ಕಮಿಟ್ಮೆಂಟ್ಸು, ಯಾಕೆ ಬೇಕು ಈ ಸಂಬಂಧಗಳನ್ನುವಂತಹ ಕೂಡ ನೀ ಕೆಲವೊಂದು ಭಾವನೆಗಳು ಮನಸ್ಸಿಗೆ ಬಂದು ಅನಾವಶ್ಯಕವಾಗಿ ಮನೆಯಲ್ಲಿ ಶಾಂತಿಯುತವಾಗಿ ಶಾಂತಿಯುತವಾಗಿ ನಡೆಸ್ತಾ ಇರುವಂತಹ ಜೀವನಗಳಲ್ಲಿ ಕೆಲವೊಂದು ಅಪಾರ್ಥಗಳಿಗೆ, ಅಸಮಾಧಾನಕ್ಕೆ ಕಾರಣವಾಗುವಂತಹ ಸಂದರ್ಭಗಳು ಈ ಸಂದರ್ಭದಲ್ಲಿ ಆಗಬಹುದು. ಈ ವಿಷಯಗಳಿಂದ ಮುಂಜಾಗ್ರತೆಯಾಗಿರಬೇಕು. ಅದೇ ರೀತಿ ಕಳತ್ರಭಾವ ಅಂದರೆ ಇದೊಂದೇ ಅಲ್ಲ, ಬೇರೆಯವರ ಜೊತೆ ಅಂದರೆ ನಿಮ್ಮ ಸಹೋದ್ಯೋಗಿಗಳು, ಪಾಲುದಾರಿಕೆಯಲ್ಲಿರುವಂತಹ ಪಾರ್ಟ್ನರ್ಸು, ಮುಖ್ಯವಾಗಿ ನಿಮ್ಮ ಮೇಲಧಿಕಾರಿ, ಯಾರೇ ಯಾರ ಜೊತೆ ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸಿಕೊಳ್ಳಿ. ಯಾವ ವಿಷಯದಲ್ಲಿ ಅವರಿಗೆ ಸರಿಯಾದ ಸೂಕ್ತ ಸಮಾಧಾನ ನೀಡಬೇಕು, ಶಾಂತಿಯುತವಾಗಿ ವರ್ತಿಸಬೇಕು. ಅಯ್ಯೋ ನಿನ್ನೆ ಆ ರೀತಿ ಮಾತಾಡಿಬಿಟ್ಟೆ ಕ್ಷಮಿಸ್ರಿ ಅಂತ ಮತ್ತೆ ಮಾತು ಹೇಳಿದರೆ ಕೆಲವೊಂದು ವ್ಯಕ್ತಿಗಳ ಅವರ ಈಗೋಗೆ ಸಂಬಂಧಪಟ್ಟಿರುತ್ತಿರುತ್ತೆ. ಆದ್ದರಿಂದ ಆಡುವಂತಹ ಮಾತುಗಳಲ್ಲಿ ತುಂಬ ಗಮನವಿದ್ದು ಮಾಡಬೇಕಾಗಿರುತ್ತೆ. ನೀವು ವ್ಯಾಪಾರ ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಸಾಕಷ್ಟು ಜನ ಕ್ಲೈಂಟ್ಸ್ ಜೊತೆಗೆ ಪ್ರತಿನಿತ್ಯವೂ ನಿಮ್ಮ ಸೇವೆಗಳನ್ನು ಪಡೆಯುತ್ತಾ ಮುಖ್ಯವಾಗಿ ನೀವು ನೀಡ್ತಾ ಇರುವಂತಹ ಸರ್ವೀಸಸ್ ಆಗಿರ್ಬೋದು, ಅವರಿಗೆ ಅನುಕೂಲವಾಗಿ ನಡ್ಕೊಳ್ತಾ ಇರ್ತೀರ. ಅಂದರೆ ಆ ಕ್ಲೈಂಟ್ಸ್ ರಿಲೇಷನ್ಶಿಪ್ಪನ್ನು ತುಂಬ ದೀರ್ಘಕಾಲ ಅವರಿಂದ ಲಾಭವನ್ನು ಪಡೆಯೋದಾಗಿರ್ಬೋದು, ನಿಮ್ಮ ಸೇವೆಗಳನ್ನು ನೀಡುವಂತಹ ಸಂದರ್ಭದಾಗಿರ್ಬೋದು, ನೀವು ಈಗ ವರ್ತಿಸುವಂತಹ ರೀತಿ, ನೀವು ಅವರೊಂದಿಗೆ ಮಾತನಾಡುವಂತಹ ರೀತಿ, ಕಮ್ಯುನಿಕೇಟ್ ಮಾಡುವಂತಹ ರೀತಿ, ಈ ಅರೋಗೆಂಟ್ನೆಸ್, ಆ ಕೋಪವು, ಫ್ರಸ್ ಫ್ರಸ್ಟ್ರೇಷನ್ ಅವ್ರ ಮೇಲೆ ತೋರಿಸೋದು, ಅವ್ರೇನು ಮಾಡೋಕ್ಕಾಗತ್ತೆ ರೀ? ಸೊ ಅವ್ರೇನು ಮಾಡ್ತಾರೆ, ಬೇಡ ಬೇಡಪ್ಪ ಇವ್ರ ಹತ್ರ ಈ ಸಮ ಇಷ್ಟು ರೀತಿ ಇರುವಂತಹ ವ್ಯಕ್ತಿಗಳ ಹತ್ರ ವ್ಯವಹಾರ ಇಟ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ವ್ಯಾಪಾರಗಳನ್ನು ರದ್ದು ಮಾಡುವಂತಹ ಅವಕಾಶಗಳಿರುತ್ತೆ. ತುಂಬ ತಾಳ್ಮೆಯಿಂದ ಈ ಐವತ್ತೊಂದು ದಿನಗಳ ಕಾಲ ಕುಜಕೇತು ಸಂಚಾರದ ಸಮಯದಲ್ಲಿ ಕುಂಭರಾಶಿಯವರು ಇವರು ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆಯಿಂದ ಮಾತಿನ ಬಗ್ಗೆ ಗಮನ ಇಟ್ಕೊಂಡು ವೃತ್ತಿ ವ್ಯಾಪಾರ ಲಾಭ ಈ ವ್ಯವಹಾರಗಳನ್ನು ಮಾಡಬೇಕಾಗುತ್ತೆ. ಅದೇ ರೀತಿ ನಿಮ್ಮ ಮೇಲೆ ಕೆಲವೊಂದು ವ್ಯಕ್ತಿಗಳು ಕಾಯ್ತಾ ಇರ್ತಾರೆ, ಯಾವಾಗ ಟೈಮ್ ಸಿಗುತ್ತೆ, ಇವ್ರನ್ನ ಯಾವ ರೀತಿ ಇವರಿಗೆ ಅಭಿವೃದ್ಧಿಗೆ ಆತಂಕವನ್ನು ಮೂಡಿಸಬೇಕು, ಅಥವಾ ಯಾವ ರೀತಿ ಇವರನ್ನು ಮಾನಸಿಕವಾಗಿ ಆಗಿರ್ಬೋದು, ವ್ಯಾವಹಾರಿಕವಾಗಿ ಆಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಇವ್ರನ್ನ ಯಾವ ರೀತಿ ಅಂದರೆ ಡೌನ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ನೀವು ಕೈ ಕೊಡಬೇಡಿ, ಅಂಥವ್ರಿಗೆ ಚಾನ್ಸಸ್ ಕೊಡಬೇಡಿ. ಯಾಕಂದರೆ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯ ಕೆಲವೊಂದು ವಿಷಯಗಳಲ್ಲಿ ಮೋಸ ಹೋಗುವಂತಹ, ಕೆಲವೊಂದು ವಿಷಯಗಳಲ್ಲಿ ಮನ್ ನಿಮ್ಮ ಮೇಲೆ ದಾಳಿಯಾಗುವಂತಹ ಸಂದರ್ಭಗಳು ಇರುತ್ತೆ. ಅದು ಯಾವ ರೂಪದಲ್ಲಿ, ಶತ್ರುಗಳ ರೂಪದಲ್ಲಿ ಅಥವಾ ಹಿತಶತ್ರುಗಳ ರೂಪದಲ್ಲಿ, ನಿಮ್ಮ ಪತನವನ್ನು ಕೋರುವಂತಹ ಶತ್ರುಗಳ ರೂಪದಲ್ಲಿ ಇರುತ್ತೆ. ಆದ್ದರಿಂದ ಈ ಅನಾವಶ್ಯಕವಾಗಿ ಶತ್ರುತ್ವವನ್ನು ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಆದ್ದರಿಂದ ಕೆಲವೊಂದು ವ್ಯಕ್ತಿಗಳನ್ನು ನಂಬುವಕ್ಕೆ ಮುಂಚೆ, ಕೆಲವೊಂದು ವ್ಯಕ್ತಿಗಳ ಮುಖಾಂತರ ವ್ಯವಹಾರ ಮಾಡುವುದಕ್ಕೆ ಮುಂಚೆ ಈ ಐವತ್ತೊಂದು ದಿನಗಳ ಕಾಲ ನೀವು ಕೆಲವೊಂದು ವಿಶ್ ವಿಚಾರಗಳನ್ನು ತಿಳ್ಕೊಂಡು ಅವರ ವ್ಯಕ್ತಿತ್ವ ಯಾವ ರೀತಿ, ಹಿಂದಿನ ದಿನಗಳಲ್ಲಿ ಯಾವ ರೀತಿ ಇತ್ತು, ಇವರಿಗೆ ಏನಾದರೂ ಈ ಈ ಕೆಲವೊಂದು ವಿಷಯಗಳಲ್ಲಿ ಈ ಮೋಸ ಮಾಡುವಂತಹ ಉದ್ದೇಶ ಏನಾದರೂ ಇದೆಯಾ, ಯಾಕೆ ಸಡನ್ನಾಗಿ ಬಂದು ಈಗ ವ್ಯಾಪಾರವನ್ನು ಮಾಡ್ತಾರೆ, ಈ ಈ ವಿಷಯಗಳೊಂದಿಗೆ ನಿಮ್ಮನ್ನು ನೀವು ಕೆಲವೊಂದು ಟೈಮ್ ತಗೊಂಡು ಆ ವಿಷ ಆ ಟ ಸಮಯಕ್ಕೆ ಅನುಗುಣವಾಗಿ ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ವ್ಯವಹಾರಗಳನ್ನು ವ್ಯಾಪಾರ ದಕ್ಷತೆಯಿಂದ ಆಗಿರ್ಬೋದು, ತಾಳ್ಮೆಯಿಂದ ಆಗಿರ್ಬೋದು ಮಾಡ್ಕೋಬೇಕಾಗಿರುತ್ತೆ. ಇನ್ನು ಈ ಸಪ್ತಮದಲ್ಲಿ ಆಗುವಂತಹ ಈ ವಿಷಯಗಳಿಂದ ಸ್ವಲ್ಪ ಹೊರಗಡೆ ಬರೋದಕ್ಕೆ ಪ್ರತಿನಿತ್ಯವೂ ಕೂಡ ಶ್ರೀ ಮಹಾಗಣಪತಿ ಆರಾಧನೆಯನ್ನು ಮಾಡೋದಾಗಿರ್ಬೋದು. ಪ್ರತಿನಿತ್ಯವೂ ಶ್ರೀ ಗಾಯತ್ರಿ ಮಂತ್ರವನ್ನು ಪಾರಾಯಣ ಮಾಡಿ. ಓಂ ಭೂರ್ಭುವ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಅನ್ನುವಂತಹ ಗಾಯತ್ರಿ ಮಂತ್ರ ಒಂದು ಅದ್ಭುತವಾದಂತಹ ರಕ್ಷಾ ಮಂತ್ರವೂ ಆಗಿರುತ್ತೆ. ಶ್ರೀ ನೃಸಿಂಹಸ್ವಾಮಿಯನ್ನು ಆರಾಧನೆ ಮಾಡಿಕೊಳ್ಳಿ, ಸುಬ್ರಹ್ಮಣ್ಯ ಸ್ವಾಮಿಯನ್ನು ಆರಾಧನೆ ಮಾಡಿಕೊಳ್ಳಿ. ಯಾಕಂದರೆ ಈ ಜೂನ್ ಏಳರಿಂದ ಎಪ್ಪತ್ತೆಂಟು ಜುಲೈವರೆಗೆ ಏಳು ಮಂಗಳವಾ ಏಳು ಮಂಗಳವಾರಗಳು ನೀವು ಕೌಂಟ್ ಮಾಡ್ತಾ ಹೋಗಿ ಬರುತ್ತೆ. ಕುಜನ ನಂಬರ್ ಕೂಡ ಸೆವೆನ್ ಆಗಿರುತ್ತೆ. ಆದ್ದರಿಂದ ಈ ಏಳು ಮಂಗಳವಾರಗಳು ನಿಮ್ಮ ಹತ್ತಿರದಲ್ಲಿರುವಂತಹ ಈ ಅರಳಿಕಟ್ಟೆ ಬೇವಿನ ಮರದಲ್ಲಿ ಮಾ ಪ್ರತಿಷ್ಠೆ ಮಾಡಿರುವಂತಹ ಒಂದು ಹನ್ನೊಂದು ಪ್ರದಕ್ಷಿಣೆಗಳು ಮಾಡುವುದಾಗಿರ್ಬೋದು. ಕುಜನಿಗೆ ಶಾಂತಿ ಮಾಡ್ಕೊ ಮಾಡ್ಕೊಳ್ಳೋದಕ್ಕೆ ಕೆಂಪು ಬತ್ತಿಯಿಂದ ದೀಪಾರಾಧನೆ ಮಾಡುವುದರಿಂದ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಈ ವಿಷಯಗಳಲ್ಲಿ ತುಂಬ ನೀವು ಕೆಲ ತಾಳ್ಮೆಯಿಂದ, ದೈವಾರಾಧನೆಯಿಂದ, ದೇವರ ಮೇಲೆ ನಂಬಿಕೆಯಿಂದ ಕೆಲವೊಂದು ಸಮಸ್ಯೆಗಳನ್ನು ಬಗೆಹರಿಸಬಹುದು. ಆದ್ದರಿಂದ ದೇವರ ಮೇಲೆ ವಿಶ್ವಾಸವಿರಿ. ಆ ದೇವರು ನಿಮ್ಮನ್ನು ಸದಾ ಸುಖ ಶಾಂತಿಯಿಂದ, ಆ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಮತ್ತಷ್ಟು ಯಶಸ್ವಿ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.